ಇವತ್ತು ಅವನು ರೈತ ಹಾಲು ಕೊಟ್ಟರೆ ನಮ್ಮ ಸಂಸ್ಥೆಗೆ ಮಾರನೇ ದಿವಸ ಅವನ ಅಕೌಂಟಿಗೆ ಹಣ ಜಮೆ ಆಗುತ್ತೆ. ನಮ್ಮಲ್ಲಿ ಒಟ್ಟು ಸಾವಿರದ ಮುನ್ನೂರು ಜನ ರೈತರು ನಮ್ಮ ನಮ್ಮೊಟ್ಟಿಗಿದ್ದಾರೆ ಇವಾಗ. ಆ ಸಾವಿರದ ಮುನ್ನೂರು ಜನದಿಂದ ನಮಗೆ ಒಂದು ಲಕ್ಷದ ಹತ್ತು ಸಾವಿರಕ್ಕೂ ಹೆಚ್ಚು ಲೀಟ್ರ್ ನಮ್ಮಲ್ಲಿ ಇವಾಗ ಕ್ರೋಢೀಕರಣಗೊಳ್ತಾ ಇದೆ ಒಂದು ದಿವಸಕ್ಕೆ. ಪ್ರತಿಯೊಬ್ಬರ ನಮ್ಮ ಒಂದು ಸರಾಸರಿ ಹಾಲಿನಿಂದ ಬರ್ತಕ್ಕಂಥ ಆದಾಯ ಎಷ್ಟಿದೆ ಅಂತಂತಂದರೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳು. ಅದು ಬರೀ ಹಾಲಿನಿಂದ ಬರ್ತಕ್ಕಂಥದ್ದು, ಗೊಬ್ಬರ ಮತ್ತು ಅಲ್ಲಿ ಹುಟ್ಟತಕ್ಕಂಥ ಹೆಣ್ಗರುಗಳಿಂದ ಬರ್ತಕ್ಕಂಥದ್ದು ನಾವು ಹೇಳ್ತಾ ಇಲ್ಲ. ಕೇವಲ ಮೂರಿಂದ ನಾಲ್ಕು ಎಕರೆ ಇರ್ತಕ್ಕಂಥ ಒಬ್ಬ ರೈತ ಇವತ್ತು ಈ ಒಂದು ವ್ಯವಸ್ಥೆಯಿಂದ ಎಷ್ಟು ಸಂಪಾದನೆ ಮಾಡ್ಬೋದಪ್ಪ ಅಂದರೆ ಎಲ್ಲ ಖರ್ಚು ಕಳೆದು ಸಂಬಳದ ರೀತಿಯಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ತನಕ ಸಂಪಾದನೆ ಮಾಡ್ಬೋದು. ಯಶಸ್ವಿಯಾಗಿ ಹೈನೋದ್ಯಮವನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲದನ್ನು ಕೂಡ ನಾವು ಅವನಿಗೆ ತಿಳಿಸ್ಕೊಡ್ತೀವಿ. ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡು ಅವನು ಇವತ್ತಿನ ದಿವಸ ಕೃಷಿ ಮಾಡಿದ್ರೆ ಮಾತ್ರ ಲಾಭದಾಯಕವಾಗಿರುತ್ತೆ. ಯಾಕೆಂದರೆ ಇವತ್ತು ಮ್ಯಾನ್ ಪವರ್ ತುಂಬಾ ಕಷ್ಟ ಇದೆ. ವಿದ್ಯಾವಂತರು ಇರ್ತಕ್ಕಂಥವ್ರು ಆದಷ್ಟು ಕೃಷಿಗೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇದ್ರ ಜೊತೆಗೆ ನೆಲ ಜಲ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು. ಉತ್ಪಾದನೆಯಲ್ಲಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟಷ್ಟು ಹೆಚ್ಚಾಗುತ್ತೆ, ಯಾಕೆಂದರೆ ಪಾಲಿನೇಷನ್ ಆಗೋದ್ರಿಂದ. ಜೇನು ಸಾಕಾಣಿಕೆ ಮಾಡ್ತಕ್ಕಂಥದ್ದು ಪ್ರಕೃತಿನಲ್ಲಿ ಭಾಳ ಮುಖ್ಯ. ಏನಕ್ಕೆ ಅಂತಂದರೆ ಇವತ್ತು ಇದರ ಸಂತತಿ ಕಮ್ಮಿ ಆಗ್ತಾ ಬರ್ತದೆ. ಸೊ ಇಪ್ಪತ್ತು ಜಾತಿಯ ಜೇನು ತಳಿಗಳಿದ್ರೂ ಕೂಡ ನಮಗೆ ನಾವು ಸಾಕಕ್ಕಾಗ್ತಕ್ಕಂಥದ್ದು ಕೇವಲ ನಾಲ್ಕರಿಂದ ಐದು ವೆರೈಟಿ ಮಾತ್ರ. ಯಾವತ್ತು ಈ ಭೂಮಿ ಮೇಲೆ ಜೇನುಹುಳ ನಾಶ ಆಗೋಗುತ್ತೆ, ಅವತ್ತಿಂದ ಮೂರಿಂದ ನಾಲ್ಕು ವರ್ಷದೊಳಗಡೆ ಯಾವುದೇ ಜೀವ ಜಂತುಗಳು ಭೂಮಿ ಮೇಲೆ ಇರೋದಿಲ್ಲ. ಯಾಕೆಂದರೆ ಶೇಕಡ ಎಂಬತ್ತರಷ್ಟು ನಮ್ಗೆ ಆಹಾರ ಬರ್ತಾ ಇರೋದೇ ಜೇನುಹುಳುಗಳಿಂದ. ಅವು ಪರಾಗಸ್ಪರ್ಶ ಮಾಡೋದ್ರಿಂದ ನಮಗೆ ಆಹಾರ ಬರ್ತಾ ಇದೆ. ಸೊ ಇದು ತುಂಬ ಅವಶ್ಯಕ. ರೈತರಿಗೆ ತರಬೇತಿ ನೀಡ್ತಕ್ಕಂಥ ಕುಟೀರಗಳು ಇದು ಯಾವುದೇ ರೀತಿಯಾದ ಚೌಕವಾಗಿ ಇರ್ತಕ್ಕಂಥ ಪಾಠಶಾಲೆಗಳಲ್ಲ. ಏನಕ್ಕೆ ಇದು ವೃತ್ತಾಕಾರವಾಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಇದನ್ನು ನೀವು ಗಮನಿಸ್ಬೋದು, ವೃತ್ತಾಕಾರವಾಗಿರ್ತಕ್ಕಂಥ ಒಂದು ಪಾಠಶಾಲೆ. ಏನಕ್ಕೆ ವೃತ್ತಾಕಾರವಾಗಿದೆ ಅಂತಂದರೆ ಇಲ್ಲಿ ಕೂತಂತಹ ಶಿಬಿರಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ನಾನು ಹಿಂದಿನ ಬೆಂಚಲ್ಲಿ ಕೂತಿದ್ದೀನಿ ಅಂತಕ್ಕಂಥ ಭಾವನೆ ಬರಬಾರ್ದು. ಎಲ್ಲರೂ ಕೂಡ ಫ್ರಂಟ್ ಬೆಂಚ್ ಸ್ಟೂಡೆಂಟ್ಸ್ಗಳಾಗಬೇಕು. ಇಲ್ಲಿ ಮೂರು ಹಂತ ಇದೆ. ಕೆಳಗಡೆ ಕೂತಿರೋ ನಾನು ಮುಂದೆ ನಿಂತೀನಿ ಅನ್ನೋ ಭಾವನೆ ಇದ್ದರೆ, ಎರಡನೇ ಹಂತದಲ್ಲಿ ಕೂತಿರ್ತಕ್ಕಂಥವ್ರಿಗೆ ನಾನು ಸರಿಯಾದ ಸ್ಥಳದಲ್ಲಿ ಕೂತಿದ್ದೀನಿ ಅಂತ ಅನಿಸುತ್ತೆ. ಮೇಲ್ಗಡೆ ಕೂತಿರೋ ಅಂಥವ್ರಿಗೆ ನಾನು ಉನ್ನತ ಸ್ಥಾನದಲ್ಲಿ ಕೂತಿದ್ದೀನಿ ಅನ್ನೋ ಭಾವನೆ ಬರುತ್ತೆ. ಸೊ ಆದ್ದರಿಂದ ಅವರ ಅವರ ಏನು ಗಮನ ಇರುತ್ತೆ, ನಾವು ಎಲ್ಲದೂ ಪೂರ್ತಿ ಇದರೊಳಗಡೆ ಇರುತ್ತೆ. ಸೊ ರೈತರಿಗೆ ನಾವು ಈ ಮಟ್ಟದಲ್ಲೇ ತರಬೇತಿ ಕೊಡಬೇಕು. ಅವರನ್ನು ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕುಡಿಸ್ಬಿಟ್ಟು ಅವನ ಪಾಡಿಗೆ ಅವ್ನು ಕೇಳಿಸ್ಕೊಂಡು ಅವ್ನು ಆಚೆ ಎದ್ದೋಗುವಂಥ ಸ್ಥಿತಿ ಇರ್ಕೂಡ್ದು. ಎಲ್ಲಾದರೂ ಕೂಡ ಅದರಲ್ಲಿ ಅವರು ತೊಡಗಿಸ್ಕೋಬೇಕು ಆ ತರಬೇತಿನಲ್ಲಿ ಅಂತೇಳಿ ಈ ಒಂದು ವೃತ್ತಾಕಾರದ ಒಂದು ಪಾಠಶಾಲೆಗಳನ್ನು ಇಲ್ಲಿ ನಾವು ನಿರ್ಮಿಸಲಾಗಿದೆ. ಏನೆಲ್ಲ ತರಬೇತಿಗಳನ್ನು ಕೊಡ್ತೀವಿ ಇಲ್ಲಿ ಅಂತಂತಂದರೆ, ರೈತ ಯಾವ ರೀತಿಯಾಗಿ ಹಸು ಸಾಕಾಣಿಕೆ ಮಾಡಬೇಕು, ಅವನು ಆಹಾರವನ್ನು ಅದಕ್ಕೆ ಯಾವ ರೀತಿ ವೈಜ್ಞಾನಿಕವಾಗಿ ನೀಡಬೇಕು, ಮತ್ತು ಅವನಲ್ಲಿ ತಳಿಯನ್ನು ಹೇಗೆ ಅವನು ಸಂರಕ್ಷಣೆಯನ್ನು ಮಾಡಬೇಕು, ಅಥವಾ ಅವನ ಕೊಟ್ಟಿಗೆಯಲ್ಲಿ ತಳಿಯನ್ನು ಹೇಗೆ ಅಭಿವೃದ್ಧಿ ಮಾಡ್ಕೋಬೇಕು, ಆಮೇಲೆ ಜೊತೆಗೆ ಇಡೀ ಕೊಟ್ಟಿಗೆನ ಯಾವ ರೀತಿ ನಿರ್ವಹಣೆ ಮಾಡಬೇಕು. ಇದು ಮೊದಲನೇ ಹಂತದ ತರಬೇತಿಯಲ್ಲಿ ನಾವು ಹೇಳ್ಕೊಡ್ತೀವಿ ಅವನಿಗೆ. ಅಂದರೆ ಅವನು ಯಶಸ್ವಿಯಾಗಿ ಹೈನೋದ್ಯಮವನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲದನ್ನು ಕೂಡ ನಾವು ಅವನಿಗೆ ತಿಳಿಸ್ಕೊಡ್ತೀವಿ. ಸೊ ಅದರಲ್ಲಿ ಮೂರು ಥರದ ತರಬೇತಿ ಇರುತ್ತೆ. ಒಂದು ಒಂದು ದಿನದ ತರಬೇತಿ ಇರುತ್ತೆ. ಅಂದರೆ ಬಂದ್ಬಿಟ್ಟು ಇಲ್ಲಿ ಏನು ಆಗ್ತಾ ಇದೆ ಅಂತ ಅವನು ಬರೀ ತಿಳ್ಕೊಂಡು ಹೋಗ್ಬೋದು, ಬರೀ ಅಂದರೆ ಸಂಕ್ಷಿಪ್ತವಾಗಿ ಅವನು ತಿಳ್ಕೊಂಡು ಹೋಗ್ಬೋದು. ಮತ್ತು ಎರಡು ದಿವಸ ತರಬೇತಿ ಇರುತ್ತೆ. ಒಂದು ದಿವಸ ಇಲ್ಲೇ ಉಳ್ಕೊಂಡು ಎರಡು ದಿವಸ ಪೂರ್ತಿ ಅವನು ಸೋಮವಾರ ಬೆಳಗ್ಗೆ ಬಂದರೆ ಮಂಗಳವಾರ ಸಾಯಂಕಾಲ ತನಕಲೂ ಕೂಡ ಅವನು ಎರಡು ದಿವಸ ತರಬೇತಿನ ಅವನು ತೊಡಗಿಸ್ಕೋಬೇಕು. ಈ ಒಂದು ತರಬೇತಿನಲ್ಲಿ ಅವನನ್ನು ದೈಹಿಕವಾಗಿ ಅವನನ್ನು ಇದರಲ್ಲಿ ತೊಡಗಿಸ್ಕೊಳ್ತಾನೆ. ಅಂದರೆ ಹಾಲು ಕರಿಯೋದಿರ್ಬೋದು, ಅದಕ್ಕೆ ಮೇವು ಹಾಕೋದಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವನು ದೈಹಿಕವಾಗಿ ಇಲ್ಲಿ ತೊಡಗಿಸ್ಕೊಳ್ತಾನೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಅವನಿಗೆ ತುಂಬ ವಿವರವಾಗಿ ಅವನಿಗೆ ತರಬೇತಿಯನ್ನು ನೀಡಲಾಗುತ್ತೆ. ಇನ್ನೊಂದು ತರಬೇತಿ ಇದೆ, ಅವನ ಮನೆ ಬಾಗಿಲಿಗೆ ಹೋಗಿ ನೀಡ್ತಕ್ಕಂಥದ್ದು. ಯಾಕೆಂದರೆ ರೈತನಿಗೆ ಖಂಡಿತ ಪುರ್ಸೊತ್ತಿರಲ್ಲ, ಎಲ್ಲ ಟೈಮಲ್ಲೂ ಕೂಡ ನಾವು ಅವನು ಇಲ್ಲಿ ಕರೆಯೋಕ್ಕಾಗೋದಿಲ್ಲ, ಅವನಿಗೆ ನೂರೆಂಟು ಸಮಸ್ಯೆಗಳಿರ್ತವೆ. ಸದ್ಯಕ್ಕೆ ಅವನು ನಮ್ಮ ತಂಡ ಏನು ಮಾಡುತ್ತೆ, ಅವನ ಮನೆ ಬಾಗಿಲಿಗೆ ಹೋಗಿ ಅವನ ಮನೆಯಲ್ಲೇ ಅವನಿಗೆ ಹ್ಯಾಂಡ್ಸ್ ಆನ್ ಟ್ರೈನಿಂಗು, ಅಲ್ಲೂ ಕೂಡ ಸುಮ್ಮನೆ ಪಾಠ ಮಾಡಿಬಿಟ್ಟು ಬರೋದಲ್ಲ, ಅಲ್ಲೂ ಕೂಡ ವಿವರವಾಗಿ ಕೈ ಮುಟ್ಟಿ ಅವನಿಗೆ ಮಾಡಿ ತೋರಿಸಿ ಬರ್ತಕ್ಕಂಥ ತರಬೇತಿಯನ್ನು ನಾವು ಮಾಡ್ತಾಯಿದ್ದೀವಿ. ನಾನು ಆವಾಗಲೇ ಹೇಳ್ದಂಗೆ ಏನಕ್ಕೆ ಇಷ್ಟೆಲ್ಲ ರೈತನಿಗೆ ಅವಶ್ಯಕತೆ ಇದೆ ಅಂತಂತಂದರೆ, ಅವನಿಗೆ ಚಿಕ್ಕಂದಿನಲ್ಲಿ ಈ ಒಂದು ವಿದ್ಯಾಭ್ಯಾಸ ಅವನಿಗೆ ಸಿಕ್ಕಿಲ್ಲ. ಸೊ ಈಗ ದೊಡ್ಡನಾದಮೇಲೆ ಅವನಿಗೆ ಅದನ್ನು ಕೈ ಮುಟ್ಟಿ ಮಾಡಿದ್ರೆ ಮಾತ್ರ ಅವನಿಗೆ ಅನುಭವಕ್ಕೆ ಬರುತ್ತೆ ಹೊರತು ಬರೀ ಹೇಳಿದ್ರೆ, ಪಾಠ ಹೇಳಿದ್ರೆ ಕೇಳ್ತಕ್ಕಂಥ ಅವನಿಗೆ ವ್ಯವಧಾನ ಆಗಲಿ ಮನಸ್ಥಿತಿ ಆಗಲಿ ಅವನಿಗೆ ಇರೋದಿಲ್ಲ. ಸೊ ಈ ಒಂದರ ಅಧ್ಯಯನ ಮಾಡಿ ನಾವು ಇದೇ ಥರದಲ್ಲಿ ತರಬೇತಿಯನ್ನು ಕೊಡಬೇಕು ಅಂತಲೂ ಕೂಡ ಕೊಡ್ತಾ ಇದ್ದೀವಿ. ಮತ್ತು ಯಶಸ್ವಿಯಾಗಿ ಮಾಡಬೇಕು ಯಾವ್ದಾರ ಒಂದು ಉದ್ಯಮ ಅಂತಂದರೆ ಅದಕ್ಕೆ ಸಾಕಷ್ಟು ಸಪೋರ್ಟ್ ಬೇಕು. ನಾವೇ ನೋಡ್ತೀವಿ ಇವಾಗ ಒಂದು ಇಂಡಸ್ಟ್ರಿ ಕಟ್ಟಬೇಕು ಅಂತಂದರೆ ಸರ್ಕಾರದವ್ರು ಅದಕ್ಕೆ ಎಲ್ಲ ಸವಲತ್ತುಗಳನ್ನು ಕೊಡ್ತಾರೆ. ಒಂದು ಇಂಡಸ್ಟ್ರಿಯಲ್ ಏರಿಯಾ ಇರುತ್ತೆ, ಲೈಟ್ ಇರುತ್ತೆ, ನೀರಿರುತ್ತೆ, ರಸ್ತೆಗಳಿರ್ತವೆ, ಎಲ್ಲ ಥರ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಾರೆ. ಅದೇ ಥರ ರೈತ ಒಬ್ಬ ಒಂದು ಉದ್ಯಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಬೇಕು ಅಂದರೆ ಅವನಿಗೂ ಒಂದಿಷ್ಟು ಸವಲತ್ತುಗಳನ್ನು ಕೊಡಲೇಬೇಕಾಗುತ್ತೆ. ಒಂದು ಉದಾಹರಣೆಗೆ ರೈತನಿಗೆ ಹಸು ಅವನು ಪಶು ಸಂಗೋಪನೆ ಮಾಡ್ತಾ ಇದ್ದಾನೆ, ಹೈನೋದ್ಯಮ ಮಾಡ್ತಾ ಇದ್ದಾನೆ ಅಂತಂದರೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪಶು ವೈದ್ಯಕೀಯ ಸೇವೆ. ಸೊ ನಮ್ಮಲ್ಲಿರ್ತಕ್ಕಂಥ ಪಶು ವೈದ್ಯರು ಆ ಪ್ರದೇಶದಲ್ಲೇ ವಾಸ ಮಾಡ್ತಾ ಇರ್ತಾರೆ. ಇಪ್ಪತ್ನಾಲ್ಕು ಗಂಟೆನೂ ಕೂಡ ಅವನಿಗೆ ಸೇವೆ ಕೊಡೋಕ್ಕೆ ಸಿದ್ಧರಾಗಿರ್ತಾರೆ. ಅವರು ಯಾವುದೇ ಸಂದರ್ಭದಲ್ಲಿ ಫೋನ್ ಬಂದರೂ ಕೂಡ ಅವನ ಮನೆ ಬಾಗಿಲಿಗೆ ಹೋಗಿ ಸೇವೆಯನ್ನು ಕೊಡ್ತಾರೆ. ಸೊ ಈ ಸೇವೆ ಬಹಳ ಮುಖ್ಯ. ಮನುಷ್ಯರಿಗೆ ಏನಾರು ತೊಂದರೆ ಆದರೆ ಒನ್ not ಏಯ್ಟಿಗೆ ಫೋನ್ ಮಾಡ್ತೀವಿ, ಆಂಬುಲೆನ್ಸ್ ಬರುತ್ತೆ, ಕರ್ಕೊಂಡು ಹೋಗುತ್ತೆ. ಹಸುಗಳಿಗೆ ತೊಂದರೆ ಆದರೆ ಯಾವ ಆಂಬುಲೆನ್ಸು ಬರೋದಿಲ್ಲ. ಸೊ ರೈತರೇ ಅವ್ರ ಮನೆ ಬಾಗಿಲಿಗೆ ಹೋಗಬೇಕು. ಇದನ್ನು ಮನಗಂಡು ನಾವು ಪಶುವೈದ್ಯರನ್ನು ಅಲ್ಲಲ್ಲೇ ಅಲ್ಲಲ್ಲೇ ಪ್ರತಿಯೊಂದು ನಮ್ಮ ಎಲ್ಲಿ ಸೇವೆಗಳಿದೆ ಅಲ್ಲಿ ನಾವು ಅವ್ರನ್ನ ನಿಯೋಜನೆ ಮಾಡಿದ್ದೀವಿ. ಅವರು ಹೋಗಿ ರೈತರಿಗೆ ಸೇವೆಯನ್ನು ಕೊಡ್ತಕ್ಕಂಥದ್ದು. ಇನ್ನೊಂದೇನಪ್ಪ ಅಂತಂದರೆ ಪ್ರತಿಯೊಂದು ಹಂತದಲ್ಲೂ ಒಬ್ಬ ಮಾರ್ಗದರ್ಶಕ ಬೇಕಾಗ್ತಾನೆ ರೈತನಿಗೆ. ಯಾಕೆಂದರೆ ಅವನಿಗೆ ಅಷ್ಟು ಗೊತ್ತೇ ಆಗೋದಿಲ್ಲ, ಅದಕ್ಕೆ ಅವನಿಗೊಬ್ಬ ಮಾರ್ಗದರ್ಶಕ ಬೇಕಾಗ್ತಾನೆ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ವಿಸ್ತರಣಾಧಿಕಾರಿ ಸೇವೆ ಅಂತ. ಅದಕ್ಕೆ ನಾವು ಯಾವುದೇ ರೀತಿ ಕನ್ಸಲ್ಟೇಷನ್ ಫೀಸ್ ಅಂತಂದ್ಬಿಟ್ಟು ನಾವು ರೈತರ ಹತ್ರ ತೊಗೊಳ್ಳೋದಿಲ್ಲ. ಅವನ ಅವನ ಮನೆಗೆ ಹೋಗಿ ಅವನ ಒಂದು ಉದ್ಯಮ ಯಶಸ್ವಿಯಾಗಿ ನಡೀತಾ ಇದೆಯೋ ಇಲ್ವೋ, ನಷ್ಟದಲ್ಲಿದೆಯೋ ಲಾಭದಲ್ಲಿದೆಯೋ, ಅಥವಾ ಅವನು ಆ ನಷ್ಟವನ್ನು ಭರಿಸೋದಕ್ಕೆ ಏನೆಲ್ಲ ಅವನು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು, ಯಾವ ಸಂದರ್ಭದಲ್ಲಿ ಹಸುಗಳನ್ನು ಸೇರಿಸಬೇಕು, ಯಾವ ಸಂದರ್ಭದಲ್ಲಿ ಹಸುಗಳನ್ನು ಮಾರಾಟ ಮಾಡಬೇಕು, ಅವನು ಯಾವುದೇ ರೀತಿಯ ಸಾವಯವ ಕೃಷಿಯನ್ನು ಸಾವಯವ ರೀತಿಯಲ್ಲಿ ಹಸುಗಳನ್ನು ಸಾಕೋದ್ರನ್ನ ಅವನೇನಾದರೂ ಬೇರೆ ಮಾರ್ಗ ಅನ್ಯ ಮಾರ್ಗವನ್ನು ಏನಾರು ಬಳಸ್ತಾ ಇದ್ದಾನಾ ಇಲ್ವಾ ಅನ್ನೋದನ್ನೆಲ್ಲದನ್ನು ಕೂಡ ಗಮನಿಸೋದಕ್ಕೆ, ಅವನಿಗೆ ಸಲಹೆಗಳನ್ನು ಕೊಡೋದಕ್ಕೆ, ಅವನಿಗೆ ಸಪೋರ್ಟ್ ಮಾಡೋದಕ್ಕೆ ಒಬ್ಬ ವಿಸ್ತರಣಾಧಿಕಾರಿಯನ್ನು ನಾವು ನೇಮಿಸಿರ್ತೀವಿ. ಸೊ ಒಬ್ಬ ಕನ್ಸಲ್ಟೆಂಟ್ ಅಂತ ನಾವು ಹೇಳ್ತೀವಲ್ಲ, ಅವನೇನು ಕನ್ಸಲ್ಟೇಷನ್ ಫೀಸನ್ನು ಕೊಡೋದು ಬೇಕಾಗಿಲ್ಲ. ಜೊತೆಗೆ ಒಂದಿಷ್ಟು ತಾಂತ್ರಿಕತೆಯನ್ನು ಅಳವಡಿಸ್ಕೊಂಡು ಅವನು ಇವತ್ತಿನ ದಿವಸ ಕೃಷಿ ಮಾಡಿದ್ರೆ ಮಾತ್ರ ಲಾಭದಾಯಕವಾಗಿರುತ್ತೆ. ಯಾಕೆಂದರೆ ಇವತ್ತು ಮ್ಯಾನ್ ಪವರ್ ತುಂಬಾ ಕಷ್ಟ ಇದೆ. ಜೊತೆಗೆ ನಾವು ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳೋದಲ್ಲೇ ಇದ್ದರೆ ನಾವು ಯಾವುದೇ ಕಾರಣಕ್ಕೂ ಅಭಿವೃದ್ಧಿಯನ್ನು ಹೊಂದೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಅಲ್ಲಿ ಒಂದಿಷ್ಟು ಕೆಲವು ಯಂತ್ರೋಪಕರಣಗಳಿರ್ತವೆ, ಒಂದು ಹಾಲು ಕರಿಯೋ ಯಂತ್ರ ಇರ್ಬೋದು, ಆಮೇಲೆ ಮೇವು ಕತ್ತರಿಸೋ ಯಂತ್ರ ಇರ್ಬೋದು, ಅಥವಾ ಕೊಟ್ಟಿಗೆ ತೊಳಿತಕ್ಕಂಥದ್ದು ಯಂತ್ರ ಇರ್ಬೋದು, ಈ ಥರದ ಯಂತ್ರೋಪಕರಣಗಳೆಲ್ಲ ಸಣ್ಣ ಪುಟ್ಟದಿರ್ತವೆ. ಸೊ ಇದನ್ನೆಲ್ಲದನ್ನು ಕೂಡ ನಿರ್ವಹಣೆ ಮಾಡೋದಕ್ಕೆ ಅವನಿಗೆ ಮತ್ತೆ ಸಮಸ್ಯೆ ಆಗಬಾರ್ದು. ಅದಕ್ಕೆ ಅಂತಲೇ ನಮ್ಮಲ್ಲಿ ಒಂದು ತಾಂತ್ರಿಕ ತಂಡ ಇದೆ. ಅವನೊಂದು ಫೋನ್ ಮಾಡಿದ್ರೆ ಸಾಕು, ಅವ್ನ ಮನೆ ಬಾಗಿಲಿಗೆ ಹೋಗಿ ಅವ್ನು ಬೇಕಾದಂಥ ಸೇವೆಯನ್ನು ನಾವು ಕೊಡ್ತಾ ಇದ್ದೀವಿ. ಜೊತೆಗೆ ಅವನಿಗೆ ಹಣದ ಯಾವತ್ತೋ ಕೊಟ್ಟರೆ ಪ್ರಯೋಜನ ಆಗೋದಿಲ್ಲ. ತಿಂಗಳು ಬಿಟ್ಟು ಕೊಡೋದು, ಹದಿನೈದು ದಿವಸಕ್ಕೊಂದ್ಸತಿ ಪೇಮೆಂಟ್ ಕೊಡೋದು, ಈ ಥರ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಅವನಿಗೆ ತುಂಬ ತುರ್ತಾಗಿ ಅವಶ್ಯಕತೆ ಇರುತ್ತೆ, ಅವತ್ತಿಂದ ಅವತ್ತು ಅವನಿಗೆ ಹಣ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂತಂದರೆ, ನಮ್ಮಲ್ಲಿ ಇವತ್ತು ಅವನು ರೈತ ಹಾಲು ಕೊಟ್ಟರೆ ನಮ್ಮ ಸಂಸ್ಥೆಗೆ ಮಾರನೇ ದಿವಸ ಅವನ ಅಕೌಂಟಿಗೆ ಹಣ ಜಮೆ ಆಗುತ್ತೆ. ಸೊ ಈ ಥರದ ಒಂದು ವ್ಯವಸ್ಥೆ ಇದೆ. ಅದ್ರ ಜೊತೆಗೆ ನಾನು ಆವಾಗಲೇ ಹೇಳ್ದಂಗೆ ತರಬೇತಿ ವ್ಯವಸ್ಥೆ ಇದೆ. ಜೊತೆಗೆ ಒಂದಿಷ್ಟು ಅವನಿಗೆ ಒಂದಿಷ್ಟು ಪರಿಕರಗಳು ಬೇಕಾಗ್ತವೆ. ಅಂದರೆ ಅದಕ್ಕೆ ಆಹಾರದ ಇದಿರ್ಬೋದು, ಅಥವಾ ಅವನ ಕೈ ತೊಳ್ಕೊಳಕ್ಕೆ ಒಂದು ಸೋಪ್ ಇರ್ಬೋದು, ಒಂದು ಟವಲ್ ಇರ್ಬೋದು, ಅಥವಾ ಅವನು ಶುದ್ಧೀಕರಣಗೊಳಿಸ್ತಕ್ಕಂಥದ್ದು ಮಿಷನರೀಸ್ನ ಶುದ್ಧೀಕರಣಗೊಳಿಸ್ತಕ್ಕಂಥ ಒಂದು ಏಜೆಂಟ್ಗಳಿರ್ಬೋದು. ಇದನ್ನೆಲ್ಲದನ್ನು ಕೂಡ ಅವನೆಲ್ಲೂ ಹುಡ್ಕೊಂಡು ಹೋಗಬಾರ್ದು, ಅವನು ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆ ಅಕ್ಷಯಕಲ್ಪ ಸಂಸ್ಥೆ ಮಾಡುತ್ತೆ. ಆಮೇಲೆ ಸಣ್ಣ ಸಣ್ಣವಾಗಿ ಆರ್ಥಿಕ ಸಹಾಯ, ಅಂದರೆ ಅದನ್ನು ಅಕ್ಷಯಕಲ್ಪ ನೇರವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇರೆ ಒಂದು ಸಂಸ್ಥೆಗಳ ಮುಖಾಂತರ ಅವುಗಳ ಸಹಯೋಗದಲ್ಲಿ ಅವನಿಗೆ ಒಂದು ಸಣ್ಣ ಪ್ರಮಾಣದ ಆರ್ಥಿಕ ಸಹಾಯವನ್ನು ಕೂಡ ನಾವು ಒದಗಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಯಾಕೆಂದರೆ ಯಾವುದೇ ಒಬ್ಬ ರೈತನ ತುಂಬ ಸಾಲಗಳನ್ನು ಕೊಡಿಸ್ಬಿಟ್ಟು ಅವನು ಸಾಲಗಾರನ್ನು ಮಾಡೋದಕ್ಕೆ ಅಕ್ಷಯಕಲ್ಪ ಬಯಸೋದಿಲ್ಲ. ಅವನೊಂದು ನಾಲ್ಕು ಹಸು ಇದೆ, ಇನ್ನೊಂದು ಹಸುಗೆ ಹಣ ಬೇಕು, ಅಷ್ಟಕ್ಕೆ ಮಾತ್ರ ಅವನಿಗೆ ಆರ್ಥಿಕ ಸಹಾಯ. ಆ ಒಂದು ತೀರಿಸ್ತಿದ್ದಂಗೆ ಅವನು ಮತ್ತೆ ಅದಕ್ಕೆ ಏನಾರ ಒಂದು ಯಂತ್ರೋಪಕರಣ ತೊಗೋಬೇಕು, ಅದಕ್ಕೆ ಮಾತ್ರ ಆರ್ಥಿಕ ಸಹಾಯ. ಶೆಡ್ಡನ್ನು ಒಂದು ಸ್ವಲ್ಪ ಅವ್ನು ಜಾಸ್ತಿ ಹೆಚ್ಚುವರಿ ಮಾಡ್ಕೋಬೇಕು, ಅದಕ್ಕೆ ಒಂದಿಷ್ಟು ಆರ್ಥಿಕ ಸಹಾಯ. ಅಲ್ಪ ಪ್ರಮಾಣದಲ್ಲಿ ಸ ಅವ್ನು ಕೊಟ್ಟು ಅವನು ಹಂತ ಹಂತವಾಗಿ ಹಂತ ಹಂತವಾಗಿ ಮೇಲ್ ತಗೊಂಡು ಹೋಗ್ತಕ್ಕಂಥ ಕೆಲಸ ಅಕ್ಷಯಕಲ್ಪ ಮಾಡ್ತಾಯಿದೆ. ಸೊ ಇದು ಇಷ್ಟು ಸೇವೆಗಳ ಜೊತೆಗೆ ಅವನಿಗೆ ಇಲ್ಲಿ ಯಾವುದೇ ಸಂದರ್ಭದಲ್ಲಿ ಅವನು ಸಂಸ್ಥೆಯನ್ನು ಸಂಪರ್ಕ ಮಾಡಿದ್ರೆ ಅವನಿಗೆ ಉಚಿತವಾಗಿ ಸಲಹೆ ಮತ್ತು ಸೂಚನೆಗಳನ್ನು ಕೂಡ ನೀಡಲಾಗುತ್ತೆ. ಆಮೇಲೆ ಅವನಿಗೆ ನಮ್ಮ ನಮ್ಮಲ್ಲಿ ಒಟ್ಟು ಸಾವಿರದ ಮುನ್ನೂರು ಜನ ರೈತರು ನಮ್ಮ ನಮ್ಮೊಟ್ಟಿಗಿದ್ದಾರೆ ಇವಾಗ. ಆ ಸಾವಿರದ ಮುನ್ನೂರು ಜನದಿಂದ ನಮಗೆ ಒಂದು ಲಕ್ಷದ ಹತ್ತು ಸಾವಿರಕ್ಕೂ ಹೆಚ್ಚು ಲೀಟ್ರ್ ನಮ್ಮಲ್ಲಿ ಇವಾಗ ಕ್ರೋಢೀಕರಣಗೊಳ್ತಾ ಇದೆ ಒಂದು ದಿವಸಕ್ಕೆ. ಸೊ ಇಷ್ಟು ಜನದಿಂದ ಮಾ ಅಷ್ಟು ಕೇವಲ ಸಾವಿರದ ಮುನ್ನೂರು ಜನದಿಂದ ಮಾತ್ರ ನಮಗೆ ಅಷ್ಟು ಹಾಲು ಬರ್ತಾ ಇದೆ. ಪ್ರತಿಯೊಬ್ಬರ ನಮ್ಮ ಒಂದು ಸರಾಸರಿ ಆದಾಯ ಎಷ್ಟಿದೆ, ಬರೀ ಹಾಲಿನಿಂದ ಬರ್ತಕ್ಕಂಥ ಆದಾಯ ಎಷ್ಟಿದೆ ಅಂತಂತಂದರೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಇದೆ ಸರಾಸರಿ ಆದಾಯ. ಕೆಲವರು ಮೂರು ಲಕ್ಷ ರೂಪಾಯಿ ಪ್ರತಿ ತಿಂಗಳ ತೊಗೊಳ್ಳೋರು ಇದ್ದಾರೆ, ಎಂಬತ್ತು ಸಾವಿರ ಅರವತ್ತು ಸಾವಿರ ರೂಪಾಯಿ ತೊಗೊಳ್ತಕ್ಕಂಥ ರೈತರುಗಳು ಕೂಡ ಇದ್ದಾರೆ. ಸೊ ಈ ಒಂದು ಸರಾಸರಿ ಲೆಕ್ಕ ಹಾಕಿದಾಗ ಒಂದು ಲಕ್ಷದಿಂದ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ತನಕಲೂ ಕೂಡ ನಮ್ಮ ಒಂದು ಪ್ರತಿ ತಿಂಗಳ ಬರೀ ಹಾಲಿನಿಂದ ಬರ್ತಕ್ಕಂಥದ್ದು, ಗೊಬ್ಬರ ಮತ್ತು ಅಲ್ಲಿ ಹುಟ್ಟತಕ್ಕಂಥ ಹೆಣ್ಗರುಗಳಿಂದ ಬರ್ತಕ್ಕಂಥದ್ದು ನಾವು ಹೇಳ್ತಾ ಇಲ್ಲ. ಸೊ ಇದಿಷ್ಟು ಅವನಿಗೆ ಸಂಪನ್ಮೂಲವಾಗಿ ಅವನಿಗೆ ಕ್ರೋಢೀಕರಣಗೊಳ್ತಾ ಇದೆ. ಈ ಸಂಪನ್ಮೂಲವನ್ನು ಉಪಯೋಗಿಸ್ಕೊಂಡು ಅವನು ಬೇರೆ ಬೇರೆ ಆಯಾಮದಲ್ಲಿ ತರಕಾರಿ ಬೆಳೆಯೋದು, ತೋಟಗಾರಿಕೆ ಬೆಳೆಗಳನ್ನು ಬೆಳೀತಕ್ಕಂಥದ್ದು, ಕೋಳಿ ಸಾಕಾಣಿಕೆ ಮಾಡ್ಕೊಳ್ತಕ್ಕಂಥದ್ದು, ಜೇನು ಸಾಕಾಣಿಕೆ ಮಾಡೋದು, ಮೌಲ್ಯವರ್ಧನೆ ಮಾಡೋದು, ಇದೆಲ್ಲದರಲ್ಲೂ ಕೂಡ ಅವನು ಇನ್ವೆಸ್ಟ್ ಮಾಡಿಬಿಟ್ಟು ಹೆಚ್ಚು ಆದಾಯವನ್ನು ಗಳಿಸ್ಬೋದು. ಬಹುಶಃ ಒಂದು ಆಶ್ಚರ್ಯ ಆಗ್ಬೋದು ನಿಮಗೆ, ಕೇವಲ ಮೂರಿಂದ ನಾಲ್ಕು ಎಕರೆ ಇರ್ತಕ್ಕಂಥ ಒಬ್ಬ ರೈತ ಇವತ್ತು ಈ ಒಂದು ವ್ಯವಸ್ಥೆಯಿಂದ ಎಷ್ಟು ಸಂಪಾದನೆ ಮಾಡ್ಬೋದಪ್ಪ ಅಂದರೆ ಎಲ್ಲ ಖರ್ಚು ಕಳೆದು ಸಂಬಳದ ರೀತಿಯಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ತನಕ ಸಂಪಾದನೆ ಮಾಡ್ಬೋದು. ಕೇವಲ ಮೂರಿಂದ ನಾಲ್ಕು ಎಕರೆ ಇರ್ತಕ್ಕಂಥ ಒಬ್ಬ ರೈತ. ಅದೇ ಇವತ್ತು ಐದು ಎಕರೆ ಹತ್ತು ಎಕರೆ ಇರ್ತಕ್ಕಂಥ ರೈತರ ಮಕ್ಕಳು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೆ ಇವತ್ತು ಗ್ರಾ ನಗರ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನೆಲ್ಲರೂ ಕೂಡ ನಾವು ಮನವರಿಕೆ ಮಾಡಿಕೊಟ್ಟು ವಾಪಸ್ ಕರ್ಕೊಂಬಂದು ಅವ್ರನ್ನ ಕೃಷಿನಲ್ಲಿ ತೊಡಗಿಸ್ಬೇಕು ಅನ್ನೋದೇ ಈ ಅಕ್ಷಯಕಲ್ಪದ ಉದ್ದೇಶ. ಸೊ ಮತ್ತು ಯಾರು ಹೊರಟು ನಿಂತಿರ್ತಾರೆ ಅವ್ರನ್ನ ತಡಿತಕ್ಕಂಥದ್ದು, ಮತ್ತು ವಿದ್ಯಾವಂತರು ಇರ್ತಕ್ಕಂಥವ್ರು ಆದಷ್ಟು ಕೃಷಿಗೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇದ್ರ ಜೊತೆಗೆ ನೆಲ ಜಲ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು, ಅವರಿಗೆ ಸಾವಯವ ದೃಢೀಕರಣ ಸರ್ಟಿಫಿಕೇಟ್ನ ಕೊಡಿಸ್ತಕ್ಕಂಥದ್ದು, ಅದಕ್ಕೇನೆಲ್ಲ ಬೇಕೋ ಅವರು ಸಾವಯವ ಕೃಷಿಯನ್ನು ಮಾಡೋದಕ್ಕೆ ಯಾವ್ಯಾವ ರೀತಿಯಾದ ಪೂರಕವಾದ ಅಂಶಗಳು ಬೇಕೋ ಅದನ್ನು ತಿಳಿಸ್ಕೊಡೋದು. ಸೊ ಇದನ್ನೆಲ್ಲದನ್ನು ಕೂಡ ಅಕ್ಷಯಕಲ್ಪ ಸಂಸ್ಥೆ ಮಾಡ್ತಾಯಿದೆ. ಸೊ ಮುಂದಕ್ಕೆ ನಾನು ಏನು ಹೇಳಕ್ಕೆ ಹೊರಡ್ತೀನಿ ಅಂತಂದರೆ, ಈ ಅಕ್ಷಯಕಲ್ಪ ರೈತರನ್ನು ಯಾವ ರೀತಿಯಲ್ಲಿ ನಾವು ಗ್ರಾಹಕರಿಗೆ ನಾವು ಒಂದು ಕೊಂಡಿಯಾಗಿ ನಾವು ಕೆಲಸ ಮಾಡ್ತಾ ಅವ್ರನ್ನ ತಲುಪೋದಕ್ಕೆ ಯಾವ ರೀತಿಯ ಕೊಂಡಿಯಾಗಿ ಕೆಲಸ ಮಾಡ್ತೇವೆ ಅಂದರೆ ಒಂದು ಬ್ರಿಡ್ಜಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಏನಾಗಿದೆ ಅಂತಂದರೆ, ನಾವು ಪ್ರತಿ ದಿವಸ ನಾವು ಗ್ರಾಹಕರನ್ನ ಇಲ್ಲಿ ಆಹ್ವಾನಿಸ್ತೀವಿ. ಗ್ರಾಹಕರು ಬರ್ತಾರೆ, ಬಂದ್ಬಿಟ್ಟು ಕೃಷಿ ಅಂದರೆ ಏನು, ಯಾವ ರೀತಿ ಮಾಡ್ತಾರೆ, ನಮ್ಮ ಆಹಾರ ಎಲ್ಲಿಂದ ಬರ್ತಾ ಇದೆ, ಅದು ಅವ್ರ ಹಕ್ಕು, ಅದು ಅವ್ರು ತಿಳ್ಕೋಬೇಕು ಎಲ್ಲಿಂದ ಬರ್ತಾ ಇದೆ ಅನ್ನೋದು, ಎಲ್ಲಿಂದ ಬರ್ತಾ ಇದೆ, ಅಲ್ಲಿ ರೈತರ ಸಂ ಕಷ್ಟಗಳೇನು, ಸಂಕಷ್ಟಗಳೇನು, ಅವರು ಏನೆಲ್ಲ ಶ್ರಮ ಪಡ್ತಾ ಇದ್ದಾರೆ ನಮಗೋಸ್ಕರ ಅನ್ನೋದು ಅವರಿಗೆ ಅರಿವಿಗೆ ಬರಬೇಕು. ಸೊ ಅದಕ್ಕೋಸ್ಕರ ಏನು ಮಾಡ್ತೀವಿ, ಗ್ರಾಹಕರನ್ನ ಇಲ್ಲಿ ಆಹ್ವಾನಿಸ್ತೀವಿ. ಅವರಿಗೆ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಏನೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ, ಏನೇನು ನಮ್ಮ ರೈತರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ಅವ್ರನ್ನ ನಾವಿಲ್ಲಿ ಒಂದು ತೋರಿಸ್ಕೊಡ್ತಾ ಇದ್ದೀವಿ ಅವ್ರಿಗೆ ಯಾವ ರೀತಿ ಅಂತ ಅಂದ್ಬಿಟ್ಟು. ಅವಾಗೇನಾಗುತ್ತೆ, ಅವರಿಗೆ ವಿಶ್ವಾಸ ಬರುತ್ತೆ ರೈತರ ಮೇಲೆ ಮತ್ತು ಸಂಸ್ಥೆ ಮೇಲೆ ವಿಶ್ವಾಸ ಬಂದು ಅವ್ರು ನಮ್ಮ ಜೊತೆ ಒಂದು ಸಂಬಂಧವನ್ನು ಬಹಳ ದಿನಗಳವರೆಗೆ ಕೂಡ ನಮ್ಮ ಜೊತೆ ಸಂಬಂಧವನ್ನು ಇಟ್ಕೊಂಡಿರ್ತಾರೆ ಅನ್ನೋದು ಒಂದು ನಮ್ಮ ಗುರಿಯಾಗಿದೆ. ಇಲ್ಲಿ ಇಲ್ಲಿ ಗಮನಿಸ್ತೀರಾ ನೀವು, ಇಲ್ಲಿ ಮೂರು ಥರದ ಕುಟೀರಗಳಿದೆ. ಅಂದರೆ ಇದು ಶಿಬಿರಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ನಾವು ಆಯ್ಕೆ ಮಾಡ್ಕೊಳ್ತೀವಿ. ಸೊ ಒಂದು ಹದಿನೈದರಿಂದ ಇಪ್ಪತ್ತು ಜನ ಬಂದರೆ ಈ ಕಡೆ ಇರ್ತಕ್ಕಂಥ ಕುಟೀರವನ್ನು ಬಳಸ್ಕೋತೀವಿ. ಆಮೇಲೆ ಅದಕ್ಕಿಂತ ಜಾಸ್ತಿ ಬಂದರೆ ನಲವತ್ತು ಐವತ್ತಕ್ಕಿಂತ ಎಂಬತ್ತು ಅರವತ್ತೆಪ್ಪತ್ತು ಜನ ಬಂದರೂ ಕೂಡ ನಮಗೆ ಈ ಕುಟೀರ ಸಾಕಾಗುತ್ತೆ. ಇನ್ನೊಂದು ದೊಡ್ಡ ಕುಟೀರ ಇದೆ, ಅಲ್ಲಿ ಆ ಕುಟೀರದಲ್ಲಿ ಸುಮಾರು ಒಂದು ಇನ್ನೂರು ಜನ ತನಕ ಕೂಡ ನಾವಲ್ಲಿ ಅಕಾಮಡೇಟ್ ಮಾಡ್ಬೋದು. ಯಾವ್ದಾರು ಇವೆಂಟ್ಗಳು ನಡೆದ್ರೆ ಅಥವಾ ಗ್ರಾಹಕರು ಬಂದರೆ ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಇರ್ಬೋದು, ಅವ್ರಿಗೊಂದು ಓರಿಯೆಂಟೇಷನ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಅಲ್ಲಿ ಮಾಡ್ತೀವಿ. ಸೊ ಈಗಾಗಲೇ ಗ್ರಾಹಕರು ನಮ್ಮಲ್ಲಿ ಇವತ್ತು ಭೇಟಿ ನೀಡಿದ್ದಾರೆ. ಅವರಿಗೆ ಒಂದು ಜೇನು ಸಾಕಾಣಿಕೆ ಬಗ್ಗೆ ಇವತ್ತಿನ ದಿವಸ ಅಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅಂದರೆ ಅವರಿಗೆ ಆ ಜೇನಿನ ಬಗ್ಗೆ ಪರಿಚಯ ಮಾಡ್ಕೊಡ್ತೀವಿ, ಜೇನಿನ ಕುಟುಂಬಗಳು ಯಾವ ರೀತಿ ಕೆಲಸ ಮಾಡ್ತಿದೆ, ಕೃಷಿಗೆ ಎಷ್ಟು ಪೂರಕವಾಗಿದೆ ಅನ್ನೋದ್ರ ಬಗ್ಗೆ. ಅಕ್ಷಯಕಲ್ಪದಲ್ಲಿ ನಾನು ಪ್ರಾರಂಭದಲ್ಲೇ ಹೇಳ್ದಂಗೆ, ಅಂದರೆ ಹೈನೋದ್ಯಮವನ್ನು ಒಂದು ಸೆಂಟ್ರಲ್ಲಿ ಇಟ್ಕೊಂಡು ಬೇರೆ ಬೇರೆ ಆಯಾಮಗಳಲ್ಲಿ ರೈತ ಯಾವ ರೀತಿ ಹಣವನ್ನು ಸಂಪಾದನೆ ಮಾಡ್ಬೋದು ಅನ್ನೋದರಲ್ಲಿ ಇದು ಕೂಡ ಒಂದು ಆಯಾಮ, ಅಂದರೆ ಜೇನು ಸಾಕಾಣಿಕೆ ಮಾಡ್ತಕ್ಕಂಥದ್ದು. ಸೊ ಜೇನು ಸಾಕಾಣಿಕೆ ಮಾಡ್ತಾ ಮಾಡೋದ್ರಿಂದ ಏನೆಲ್ಲ ಅನುಕೂಲಗಳಿದೆ ಅಂತಂತಂದರೆ, ಅವನ ಒಂದು ತೋಟದ ಅಥವಾ ತರಕಾರಿಯ ಬೆಳೆಯ ಉತ್ಪಾದನೆಯಲ್ಲಿ ಇಪ್ಪತ್ತರಿಂದ ಮೂವತ್ತು ಪ್ರ ಪರ್ಸೆಂಟಷ್ಟು ಶೇ ಅಷ್ಟು ಉತ್ಪಾದನೆ ಹೆಚ್ಚಾಗುತ್ತೆ, ಯಾಕೆಂದರೆ ಪಾಲಿನೇಷನ್ ಆಗೋದ್ರಿಂದ. ಸೊ ಒಂದು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಬಹಳ ಜೇನು ಸಾಕಾಣಿಕೆ ಮಾಡ್ತಕ್ಕಂಥದ್ದು ಪ್ರಕೃತಿನಲ್ಲಿ ಭಾಳ ಮುಖ್ಯ. ಏನಕ್ಕೆ ಅಂತಂದರೆ, ಇವತ್ತು ಇದರ ಸಂತತಿ ಕಮ್ಮಿ ಆಗ್ತಾ ಬರ್ತದೆ. ಸುಮಾರು ಒಂದು ಇಪ್ಪತ್ತು ಜಾತಿಯ ಜೇನು ತಳಿಗಳಿದ್ದರೂ ಕೂಡ ನಮಗೆ ನಾವು ಸಾಕಕ್ಕಾಗ್ತಕ್ಕಂಥದ್ದು ಕೇವಲ ನಾಲ್ಕರಿಂದ ಐದು ವೆರೈಟಿ ಮಾತ್ರ. ಸೊ ನಾವು ತುಪ್ಪವನ್ನು ತೆಗೆಯೋದು ಒಂದು ಐದು ಜಾತಿಯ ಜೇನುಗಳಿಂದ ಮಾತ್ರ ನಾವು ತುಪ್ಪ ತೆಗಿತೀವಿ. ಒಂದು ಹೆಜ್ಜೇನು, ಒಂದು ಕೋಲ್ ಜೇನು, ಮತ್ತು ಇದು ತುಡುವೆ ಜೇನು, ಇನ್ನೊಂದು ಮುಜಂಟಿ ಜೇನು, ಈ ಥರದ ಜೇನುಗಳಿಂದ ಮಾತ್ರ ನಾವು ತುಪ್ಪವನ್ನು ತೆಗಿತೀವಿ. ಸೊ ಒಂದು ವಿಷಯ ಏನಪ್ಪ ಅಂದರೆ, ಯಾವತ್ತು ಈ ಭೂಮಿ ಮೇಲೆ ಜೇನುಹುಳ ನಾಶ ಆಗೋಗುತ್ತೆ, ಅವತ್ತಿಂದ ಮೂರಿಂದ ನಾಲ್ಕು ವರ್ಷದೊಳಗಡೆ ಯಾವುದೇ ಜೀವ ಜಂತುಗಳು ಭೂಮಿ ಮೇಲೆ ಇರೋದಿಲ್ಲ. ಯಾಕೆಂದರೆ ಶೇಕಡ ಎಂಬತ್ತರಷ್ಟು ನಮಗೆ ಆಹಾರ ಬರ್ತಾ ಇರೋದೇ ಜೇನುಹುಳುಗಳಿಂದ. ಅವು ಪರಾಗಸ್ಪರ್ಶ ಮಾಡೋದ್ರಿಂದ ನಮಗೆ ಆಹಾರ ಬರ್ತಾ ಇದೆ. ಸೊ ಇದು ತುಂಬ ಅವಶ್ಯಕ. ಇವತ್ತಿನ ದಿವಸ ಜೇನುಗಳನ್ನು ಸಂರಕ್ಷಣೆ ಮಾಡೋದು, ಸಾಕ್ತಕ್ಕಂಥದ್ದು ತುಂಬ ಅವಶ್ಯಕ. ಇದರಿಂದ ಎರಡು ಅನುಕೂಲ ಏನು, ಒಂದು ತುಪ್ಪ ಸಿಗುತ್ತೆ, ಜೇನು ಜೇನುಹುಳುಗಳಿಂದ ತುಪ್ಪ ಸಿಗುತ್ತೆ, ರೈತ ಅದರಿಂದಲೂ ಕೂಡ ಹಣವನ್ನು ಗಳಿಸ್ಬೋದು. ಜೊತೆಗೆ ಅವನ ತೋಟದಲ್ಲಿರ್ತಕ್ಕಂಥ ಏನು ಉತ್ಪನ್ನ, ಕೃಷಿ ಉತ್ಪನ್ನ ಇರುತ್ತೆ, ಅದು ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಹೆಚ್ಚಾಗುತ್ತೆ. ಪಾಲಿನೇಷನ್ ಆಗೋದ್ರಿಂದ ಅವನಲ್ಲಿ ಆದಾಯ ಜಾಸ್ತಿ ಆಗುತ್ತೆ. ಸೊ ಈ ನಿಟ್ಟಿನಲ್ಲೂ ಕೂಡ ನಾವು ಅಕ್ಷಯಕಲ್ಪ ರೈತರಿಗೆ ತರಬೇತಿಯನ್ನು ಕೊಡ್ತೀವಿ. ಯಾವ್ಯಾವ ಜೇನನ್ನು ಸಾಕ್ಬೋದು, ಸೊ ಯಾವ ರೀತಿಯ ಪೆಟ್ಟಿಗೆ ಇರಬೇಕು, ಅವನ ಹುಳುಗಳನ್ನು ಅದನ್ನು ಸಾಕೋದಕ್ಕೆ ಏನೆಲ್ಲ ನಿರ್ವಹಣೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ತರಬೇತಿಯನ್ನು ಕೊಡ್ತೀವಿ. ಸೊ ಇದನ್ನು ನಾವಿಲ್ಲಿ ನಿಮಗೆ ತೋರಿಸ್ಬೇಕು ಅಂತಂತಂದರೆ, ಸೊ ಇಲ್ಲಿ ಒಂದು ಸಾಲಿನ ಪೆಟ್ಟಿಗೆ ಇದೆ. ಅಂದರೆ ಏನು ಇಲ್ಲಿ ಎರಡು ಅಂತಸ್ತಿನ ಪೆಟ್ಟಿಗೆಗಳು ಸಾಮಾನ್ಯಕ್ಕೆ ನಾವು ಸಾಕಾಣಿಕೆ ಮಾಡ್ತೀವಿ. ಸೊ ಇಲ್ಲಿ ಒಂದು ಸ್ಥಾ ಒಂದು ಒಂದು ಅಂತಸ್ತಲ್ಲಿ ನಮಗೆ ಕೆಳಗಡೆ ಹುಟ್ಟಿ ಇರುತ್ತೆ, ಆ ಹುಟ್ಟಿನಲ್ಲಿ ಜೇನುತುಪ್ಪ ಸಂಗ್ರಹಣೆ ಆಗಿರುತ್ತೆ. ಮೇಲ್ಗಡೆ ಇನ್ನೊಂದು ಅಂತಸ್ತು ಬರುತ್ತೆ. ನಾವು ತುಪ್ಪನ ಅದರಿಂದ ಮಾತ್ರ ತೊಗೊತೀವಿ, ಕೆಳಗಡೆ ತುಪ್ಪನ ಜೇನುಹುಳುಗಳಿಗೆ ಬಿಡ್ತೀವಿ. ನಿಮ್ಗೆ ಅನ್ನಿಸ್ಬೋದು ಅದಕ್ಕೆ ಆಹಾರಕ್ಕೆ ಅಂತ ಸಂಗ್ರಹಣೆ ಮಾಡಿರ್ತಕ್ಕಂಥ ತುಪ್ಪನ ರೈತ ಅಥವಾ ಮನುಷ್ಯ ಎಲ್ಲ ತೊಗೊಂಡ್ಬಿಡ್ತಾನಲ್ಲ ಅಂತಂದ್ಬಿಟ್ಟು ಅಂತ. ಇಲ್ಲಿ ಆ ಥರ ಇಲ್ಲ. ಇದು ಇಲ್ಲಿ ಸಾಕಾಣಿಕೆ, ಇದರಲ್ಲಿಂದ ನಾವು ಯಾವುದೇ ರೀತಿ ಹಾರ್ವೆಸ್ಟ್ ಮಾಡೋದಿಲ್ಲ. ಬಹುಶಃ ನಿಮಗೆ ಬೇರೆ ಬೇರೆ ಪೆಟ್ಟಿಗೆಗಳನ್ನ ತೋರಿಸ್ತೀನಿ. ಅದರಲ್ಲಿ ಎರಡು ಹಂತ ಇರುತ್ತೆ. ಕೆಳಗಡೆ ಹಂತದಲ್ಲಿ ಅದಕ್ಕೆ ನಾವು ಆಹಾರವನ್ನು ಬಿಡ್ತೀವಿ, ಮತ್ತು ಮೇಲಿನ ಹಂತದಲ್ಲಿರ್ತಕ್ಕಂಥದ್ದನ್ನು ನಾವು ಅದಕ್ಕೆ ತೊಗೊತೀವಿ. ಸೊ ಜೇನುಹುಳುಗಳಲ್ಲಿ ಇದನ್ನು ಯಾವುದು ಈ ತುಡುವೆ ಮತ್ತು ಮುಜಂಟಿ ಜೇನು ಮಾತ್ರ ನಾವು ಸಾಕಾಣಿಕೆ ಮಾಡೋದಕ್ಕೆ ಸಾಧ್ಯ. ಯಾಕೆ ಅಂತಂದರೆ ಇವೆಲ್ಲ ಈ ಏನು ಹುಟ್ಟಿಗಳಿರ್ತವಲ್ವ, ಅದನ್ನು ಬಹು ಹುಟ್ಟಿಗಳನ್ನು ಕಟ್ತಕ್ಕಂಥ ಇವೆಲ್ಲ ಹುತ್ತದೊಳಗೆ ಗಿಡ ಮರಗಳ ಪೊಟ್ರೆ ಒಳಗಡೆನೆ ಇದು ಕ ಜೀವನ ಜೀವಂತವಾಗಿ ಅಂದರೆ ಜೀವನವನ್ನು ಸಾಗಿಸ್ತಕ್ಕಂಥ ಹುಳುಗಳು. ಈ ಹೆಜ್ಜೇನಾಗಿರ್ಬೋದು ಅಥವಾ ಕೋಲ್ ಜೇನು, ಕಡ್ಡಿ ಜೇನು ಅಂತ ಏನು ಕರಿತೀವಿ, ಅದೆಲ್ಲ ಸಿಂಗಲ್ ಏರಿ ಅಂದರೆ ಒಂದೇ ಒಂದು ಏರಿಯನ್ನು ಕಟ್ಟಿರುತ್ತೆ. ಅದರಲ್ಲಿ ಅದನ್ನೇನಾದ್ರು ನಾವು ತೊಗೊಂಬಂದು ಹೊರಗಡೆ ಇಟ್ಟರೆ ಇರೋದಿಲ್ಲ, ಅದು ಅದು ಹೊಟ್ಟೋಗುತ್ತೆ. ಸೊ ಯಾವುದು ಹೆಚ್ಚು ಏರಿಗಳನ್ನು ಒಳಗೊಂಡು ಜೀವನವನ್ನು ಸಾಗಿಸ್ತಾ ಇರುತ್ತೆ ಅಂಥ ಜೇನನ್ನು ಮಾತ್ರ ಸಾಗಿಸೋದಕ್ಕೆ ಸಾಧ್ಯ. ಅದರಲ್ಲಿ ಇದು ತುಡುವೆ ಜೇನು ಅಂತ ನಾವು ಕರಿತೀವಿ ಅದಕ್ಕೆ. ಸೊ ಈ ಒಂದು ಕುಟುಂಬದಲ್ಲಿ ಒಂದು ರಾಣಿ ಜೇನಿರುತ್ತೆ, ಸೈನಿಕ ಜೇನುಗಳಿರ್ತವೆ, ಮತ್ತು ಗಂಡು ಜೇನುಗಳು ಇರ್ತವೆ. ಸೊ ಇದರಲ್ಲಿ ರಾಣಿ ಜೇನು ಒಂದು ಒಂದು ಕುಟುಂಬಕ್ಕೆ ಒಂದೇ ಇರುತ್ತೆ. ಮತ್ತು ಸೈನಿಕ ಜೇನುಗಳು ಆ ಕೆಲಸ ಏನಪ್ಪ ಅಂತಂದರೆ ಹೊರಗಡೆ ಹೋಗಿ ಆಹಾರವನ್ನು ತೊಗೊಂಬರ್ತಕ್ಕಂಥದ್ದು. ಮೊದಲು ಪ್ರಾರಂಭದಲ್ಲಿ ಅದು ಒಳಗಡೆ ಆ ಒಂದು ಗೂಡನ್ನು ಕಟ್ಟೋದು, ಮೇಣವನ್ನು ಕಟ್ಟತಕ್ಕಂಥದ್ದು, ಆಮೇಲೆ ಒಳಗಡೆ ಕ್ಲೀನಿಂಗ್ ಮಾಡ್ತಕ್ಕಂಥದ್ದು, ಆಮೇಲೆ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ತಕ್ಕಂಥದ್ದು, ಈ ಕೆಲಸವನ್ನು ಮಾಡುತ್ತವೆ. ಮತ್ತು ನಂತರ ಹೊರಗಡೆ ಹೋಗ್ಬಿಟ್ಟು ಮಕರಂದವನ್ನು ಹೀರ್ಕೊಂಡು ಆಹಾರವನ್ನು ತೊಗೊಂಬರೋ ಕೆಲಸನೂ ಕೂಡ ಮಾಡುತ್ತೆ ಇದರಲ್ಲಿ. ಆಮೇಲೆ ಗಂಡಿನ ಜಾತಿದು ಏನಿಲ್ಲ, ಅದು ಮೇಟಿಂಗ್ ವಿತ್ ಅಂದರೆ ರಾಣಿ ಹುಳುಗ ಜೊತೆ ಸಂಭೋಗವನ್ನು ಇದು ಮಾಡಿ ಅದು ಬರೀ ಮೊಟ್ಟೆಗಳನ್ನು ಇಡೋದಕ್ಕೆ ಸಹಕಾರ ಮಾಡೋದಷ್ಟೇ ಅದ್ರ ಕೆಲಸ. ಆಮೇಲೆ ಈ ಸೈನಿಕ ಹುಳುಗಳದ್ದು ಇನ್ನೊಂದು ಕೆಲಸ ಏನಪ್ಪ ಅಂದರೆ, ಸಂಖ್ಯೆ ಜಾಸ್ತಿ ಆದರೆ ಅದನ್ನು ಕಂಟ್ರೋಲ್ ಮಾಡುತ್ತವೆ. ಕೊಂದುಬಿಟ್ಟು ಕಂಡು ಬೇರೆ ಹುಳುಗಳನ್ನು, ಕೆಲಸಕ್ಕೆ ಬಾರದಂಥ ಹುಳುಗಳನ್ನು ಕೊಂದುಬಿಟ್ಟು ಆ ಒಂದು ಕಂಟ್ರೋಲ್ನ ಕೂಡ ಮಾಡುತ್ತವೆ. ಸೊ ರಾಣಿ ಹುಳುಗಳು ಒಂದು ವೇಳೆ ಜಾಸ್ತಿ ಆಯಿತು ಅಥವಾ ಅದಕ್ಕೆ ಮೊಟ್ಟೆ ಇಡ್ತಕ್ಕಂಥ ಸಾಮರ್ಥ್ಯ ಕಮ್ಮಿ ಆಯಿತು ಅಂತಂದರೂ ಕೂಡ ಅದು ಬೇರೆ ರಾಣಿ ಹುಳನ್ನ ಹುಟ್ಟಾಕ್ತಕ್ಕಂಥ ಶಕ್ತಿನೂ ಕೂಡ ಆ ಸೈನಿಕ ಹುಳುಗಳಿಗೆ ಇರುತ್ತೆ. ಬಹುಶಃ ಒಂದು ಏರಿಯಾನ ತೆಗೆದು ತೋರಿಸ್ತೀನಿ ನಿಮಗೆ, ಅದು ಯಾವ ರೀತಿಯಾಗಿ ಕಟ್ಟಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈ ಫ್ರೇಮಿನ ತುಂಬ ಅದು ಹುಟ್ಟಿ ಕೂತ್ಕೊಂಡಾಗ ಅದು ಅದರಲ್ಲಿ ತುಪ್ಪ ಸಂಗ್ರಹಣೆ ಆದಾಗ ಸಿಗದಂತೆ ಮಕರಂದ ಸಿಗದಂತೆ ಸಿಗದಲೇ ಇರ್ತಕ್ಕಂಥ ಸಂದರ್ಭದಲ್ಲಿ ಅದು ಆಹಾರವಾಗಿ ಅದನ್ನು ಉಪಯೋಗಿಸ್ಕೊಳ್ಳುತ್ತೆ. ಸೊ ಇದ್ರ ಮೇಲ್ಗಡೆ ಇನ್ನೊಂದು ಅಂತಸ್ತು ಬರುತ್ತೆ, ಅದರಲ್ಲಿ ಮಾತ್ರ ನಾವು ತುಪ್ಪವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಗರವಾಸಿಗಳಿಗೆ ಗ್ರಾಮೀಣ ಪ್ರದೇಶದಲ್ಲಿ ಯಾವ ರೀತಿ ಸುಖ ಇರುತ್ತೆ, ಜನ ಯಾವ ರೀತಿ ಎಂಜಾಯ್ ಮಾಡ್ತಾರೆ, ಜೀವನನ ಹೆಂಗೆ ಅನುಭವಿಸ್ತಾರೆ ಅನ್ನೋದ್ರ ಬಗ್ಗೆ ಕಲ್ಪನೆ ಇರೋದಿಲ್ಲ. ಸೊ ಅದಕ್ಕೋಸ್ಕರ ಆ ಒಂದು ಕಲ್ಪನೆಯನ್ನು ಕೊಡಬೇಕು ಅಂತಲೇ ನಾವಿಲ್ಲಿ ಏನು ಮಾಡಿದ್ದೀವಿ ಅಂದರೆ ಎತ್ತಿನ ಗಾಡಿ ಯಾತ್ರೆಯನ್ನು ಮಾಡಿದ್ದೀವಿ. ಅಂದರೆ ಯಾರು ಗ್ರಾಹಕರು ಬರ್ತಾರೆ ಅವ್ರಿಗೆ ಎತ್ತಿನ ಗಾಡಿನಲ್ಲಿ ತೋಟದಲ್ಲಿ ಒಂದು ರೌಂಡ್ ಓಡಿಸೋದು ಅಂತಂದ್ಬಿಟ್ಟು ಒಂದು. ಸೊ ಈ ಒಂದು ಇವತ್ತಿನ ದಿವಸ ಎಲ್ಲ ಮರದ ಟ್ರ್ಯಾಕ್ಟರ್ಗಳು ಬಂದಮೇಲಂತೂ ನಮ್ಮ ಹಳ್ಳಿಗಳಲ್ಲೂ ಕೂಡ ಎತ್ತಿನ ಗಾಡಿಗಳು ಇಲ್ದಂಗೆ ಆಗೋಗಿದೆ. ಸೊ ಇದನ್ನು ನಾವು ಅದರ ಏನು ಅದ್ರ ಮಜಾ ಏನಿದೆ, ಅದು ಸಂತೋಷ ಏನಿದೆ ಅನ್ನೋದನ್ನು ನಾವು ತಿಳಿಪಡಿಸ್ಬೇಕು ಗ್ರಾಹಕರಿಗೆ ಅಂತೇಳಿ ಈ ಒಂದು ವ್ಯವಸ್ಥೆ ಇದೆ. ಅಕ್ಷಯಕಲ್ಪ ಬಗ್ಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನೀವು ಮುಂದಿನ ಸಂಚಿಕೆಯನ್ನು ನೋಡೋದಕ್ಕೆ ಮುಂಚೆ ಹಿಂದಿನ ಸಂಚಿಕೆಯನ್ನು ಕೂಡ ನೋಡಿರಬೇಕು. ಇದು ನಂತರ ಮುಂದೆ ಬರ್ತಕ್ಕಂಥ ಸಂಚಿಕೆಯನ್ನು ಕೊಡಿ, ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಸಿಗ್ತಾ ಹೋಗುತ್ತೆ.